A1 TV news, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ. ತುಮಕೂರಿನ ಶ್ರೀ ಸಿದ್ಧಗಂಗಾ ಕಲಾ, ವಿಜ್ಞಾನ ಮತ್ತು ವಾಣಿಜ್ಯ ವತಿಯಿಂದ ರಸ್ತೆ ಸುರಕ್ಷತಾ ಅಭಿಯಾನ ಮತ್ತು ಸೂಚನಾ ಫಲಕಗಳ ಅರಿವಿನ ಕಾರ್ಯಕ್ರಮ ನಡೆಯಿತು. ನಗರದ ಬಿಜಿಎಸ್ ವೃತ್ತದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಸಿದ್ಧಗಂಗಾ ಮಠದ ಪರಮ ಪೂಜ್ಯ ಶ್ರೀ ಸಿದ್ದಲಿಂಗ ಮಹಾಸ್ವಾಮೀಜಿಗಳು ದಿವ್ಯ ಸಾನ್ನಿಧ್ಯ ವಹಿಸಿದ್ರು. ಜಿಲ್ಲಾಧಿಕಾರಿಗಳು ಆದ ಶುಭ ಕಲ್ಯಾಣ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಆದ ಅಶೋಕ್, ಮಹಾನಗರ ಪಾಲಿಕೆ ಆಯುಕ್ತರು ಆದ ಅಶ್ವಿಜ ಅವರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ರಸ್ತೆ ಸುರಕ್ಷತಾ ಅಭಿಯಾನ ಮತ್ತು ಸೂಚಕ ಫಲಕಗಳ ಬಗ್ಗೆ ಜನರಲ್ಲಿ ಅರಿವು ಮೂಡಿಸಿದರು.
ಇವತ್ತು ಮೂರು ಸಂಘದ ಆಶ್ರಯದಲ್ಲಿ ಈ ಸಾರಿಗೆ ಸಂಬಂಧಪಟ್ಟಂತೆ ರಸ್ತೆ ಸುರಕ್ಷತಾ ಅಭಿಯಾನ ಹಾಗೂ ಸೂಚನಾ ಫಲಕಗಳ ಅರಿವಿನ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಈಗಾಗಲೇ ಎಲ್ಲ ಅಧಿಕಾರಿಗಳು ಮಾತನಾಡಿದ್ದಾರೆ. ನಮ್ಮ ದೇಶದಲ್ಲಿ ರಸ್ತೆ ನಿಯಮವನ್ನ ಉಲ್ಲಂಘನೆ ಮಾಡಿದಷ್ಟು ಯಾವ ದೇಶದಲ್ಲೂ ಮಾಡೋದಿಲ್ಲ. ಅದು ನಮಗೆ ಹಣೆಪಟ್ಟೆ ಬಂದಿರುವಂತಹದ್ದು. ಆದ್ರಿಂದ ನಾವು ಇವತ್ತು ಈ ಅಪಘಾತಗಳಾಗದಾಗ್ಲಿ ಮತ್ತೊಂದಾಗದಾಗ್ಲಿ ನಾವು ನಿಯಮಗಳನ್ನ ಪಾಲನೆ ಮಾಡದೇ ಇರದೆ ಇವೆಲ್ಲಕ್ಕೂ ಕಾರಣ ಆಗಿರುವಂತಹದ್ದು. ನಿಯಮಗಳು ಯಾರಿಗಾಗಿ ಇದೆ ಅಂತಂದ್ರೆ ಸುಮ್ಮನೆ ಬೋರ್ಡ್ಗಾಗಿ ಇರೋದಲ್ಲ, ನಾವು ಪಾಲನೆ ಮಾಡೋದಕ್ಕಾಗಿ ಇರುವಂತಹದ್ದು. ನಾವು ಆ ರೀತಿಯಲ್ಲಿ ರಸ್ತೆ ನಿಯಮಗಳನ್ನ ಪಾಲನೆ ಮಾಡಿದ್ರೆ ಎಲ್ಲರೂ ಕೂಡ ಸುರಕ್ಷಿತವಾಗಿ ಪ್ರಯಾಣ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಜೊತೆಗೆ ವೇಗದ ಮಿತಿಯನ್ನ ನಾವು ಕಾಯ್ದುಕೊಡಬೇಕಾಗಿರುವಂತಹದ್ದು ಅಷ್ಟೇ ಮುಖ್ಯವಾಗಿರುವಂತಹದ್ದು. ಅದರಲ್ಲೂ ಕೂಡ ಯುವ ಜನತೆ ಇವತ್ತು ಅವರ ಬಿಸಿ ರಕ್ತದಲ್ಲಿ ಓಡಿಸುವಂತಹದ್ದು, ಇನ್ನೊಬ್ಬರನ್ನ ನಾನು ಪೈಪೋಟಿ ಮೇಲೆ ಹೋಗ್ಬೇಕು ಅನ್ನುವಂತಹ ಹೋಗ್ತಾ ಇದ್ದಾಗ ಇಂತಹ ಅಪಘಾತಗಳು ಬಹಳಷ್ಟು ಜಾಸ್ತಿ ಆಗ್ತಾ ಇದ್ದಾವೆ. ಇವೆಲ್ಲವನ್ನ ತಪ್ಪಿಸಬೇಕು ಅಂದ್ರೆ ಪ್ರತಿಯೊಬ್ಬರು ಕೂಡ ರಸ್ತೆ ನಿಯಮಗಳನ್ನ ಚಾಚು ತಪ್ಪದೆ ಪಾಲನೆ ಮಾಡಿದಾಗ ಮಾತ್ರ ಈ ರಸ್ತೆ ಸುರಕ್ಷಿತವಾದಂತಹ ನಾವು ಪ್ರಯಾಣ ಮಾಡೋದಕ್ಕೆ ಸಾಧ್ಯ ಆಗುವಂತಹದ್ದು. ಇಲ್ಲಿ ಮೇಡಮ್ ಅವರು ಹೇಳಿದಾಗೆ ನಾವು ಹೆಲ್ಮೆಟ್ ಒಂದು ಅದನ್ನ ಧರಿಸಿದ್ರೆ ಎಷ್ಟೋ ಜೀವವನ್ನು ಉಳಿಸ್ಕೊಳ್ಬಹುದು. ಅನೇಕ ಕಾರಣಗಳನ್ನು ನೋಡ್ತಾ ಇದೀವಿ. ಮನೆಯಿಂದ ಹಾಲು ತರಕ್ ಹೋದವನು ತಲೆ ಹೊಡ್ಕೊಂಡಿದ್ದಾನೆ, ತರಕಾರಿ ತರಕ್ ಹೋದವನು ಇಲ್ಲಿಂದ ಅಲ್ಲಿಗೆ ಅಲ್ವಾ ಹೆಲ್ಮೆಟ್ ಬೇಕು ಯಾಕೆ ಬೇಕು ಅಂತ ಹಾಕೊಂಡು ಹೋದ್ರೆ ಅವನು ಜೀವ ಕಳ್ಕೊಳ್ಳುವಂತಹ ಒಂದು ಅನೇಕ ನಿದರ್ಶನಗಳು ನಮ್ಮ ಮುಂದೆ ಇರುವಂತಹದ್ದು. ಆದ್ರಿಂದ ನಾವು ಯಾವ ನಿಯಮಗಳಿದೆ ಅವು ನಮಗಾಗಿ ಇರುವಂತಹದ್ದು, ನಮ್ಮ ಸುರಕ್ಷತೆಗಾಗಿ ಇರುವಂತಹದ್ದು.
ಮತ್ತೆ ಕೋರ್ಟ್ಗೆ ಹೋಗ್ಬೇಕು. ಸೊ ಇದೇ ವ್ಯಕ್ತಿ ನಮ್ಮ ದೇಶದಲ್ಲಿ ರೂಲ್ಸ್ ಫಾಲೋ ಮಾಡಲ್ಲ, ವಿದೇಶದಲ್ಲಿ ಫಾಲೋ ಮಾಡಿದ್ರೆ ಈಗ ತಪ್ಪು ಯಾರ ಮೇಲೆ ಇದೆ ಅಲ್ವಾ? ಸೊ ಈಗ ನಾವೇ ಪ್ರಶ್ನೆ ಕೇಳ್ಬೇಕು. ಅದಕ್ಕೋಸ್ಕರನೇ ಮತ್ತೆ ನಿಮ್ಗೆಲ್ಲ ರಿಮೈಂಡ್ ಮಾಡ್ಲಿಕ್ಕೆನೆ ಈ ತರ ಒಂದು ಕಾರ್ಯಕ್ರಮಗಳು ನಾವು ಮಾಡ್ತಾ ಇರೋದು. ಸೊ ಇದು ಇಲ್ಲಿ ಮಾತ್ರ ನಿಲ್ಬಾರ್ದು, ನಿಮ್ಮ ಮನೆಯಲ್ಲಿ ಕೂಡ ಇವತ್ತು ಹೋಗಿ ಇದು ಬಗ್ಗೆ ಚರ್ಚೆ ಆಗ್ಬೇಕು. ರೋಡ್ ಸೇಫ್ಟಿ ಅಂದ್ರೆ ಏನು, ನಾವೇನೇನು ಕ್ರಮ ವಹಿಸ್ಬೇಕು. ಮೋಸ್ಟ್ಲಿ ನಾವು ನೈಟ್ ಟ್ರಾವೆಲ್ ಅನ್ನು ಅವಾಯ್ಡ್ ಮಾಡೋದು ಒಳ್ಳೆಯದು.
ಕೊಟ್ಟಿಲ್ಲ ಅಂದ್ರೆ BLT ಅವರು ಇವತ್ತು ಮತ್ತು ನಾಳೆ ಟ್ರಾಫಿಕ್ ಜಾಮ್ ಆಗುತ್ತೆ ಸರ್. ಯಾಕೆಂದ್ರೆ ಬಂದಂತ FC ಮತ್ತು RRC DL test ನಾವು ಟ್ರೈನಿಂಗ್ ಕೊಟ್ಟು ಟೆಸ್ಟ್ ತಗೋಬೇಕು ಅಂತ ಇನ್ಸ್ಪೆಕ್ಟರ್ ನಾವು ಗಲಾಟೆ, ಅವ್ರು ತಗೊಳಕ್ಕೂ ಇರ್ತಾರೆ, ಜಾಗಿಲ್ಲ.
ಮತ್ತು ಮೊನ್ನೆ ಕ್ಯಾಸಂದ್ರದಲ್ಲಿ ಅದನ್ನ ಮಾಡ್ಕೊಂಡಿದ್ವಿ, ಏನೋ ಮಾಡ್ಕೊಂಡು ಅಲ್ಲಿ ಎಲ್ಲ ಸೈಟು ಮತ್ತು ಎಲ್ಲ ಇದು ಮಾಡಾಕಿರು. ನಾವು ನಾಳೆಯಿಂದ ಜಿಲ್ಲಾಧಿಕಾರಿ ಮುಂದೆ ನಾವೆಲ್ಲ ವೆಹಿಕಲ್ ಜಿಲ್ಲಾಧಿಕಾರಿ ಮುಂದೆ ನಿಲ್ಸ್ಬೇಕು ಅಂದ್ಕೊಂಡಿದ್ವಿ. ಈಗ ಯಾಕೆ ಸನ್ನಿವೇಶ ಸಿದ್ಧಗಂಗಾ ಕಾಲೇಜ್ನವ್ರು ಬಂದು ಇವತ್ತು ನಮ್ಮನ್ನು ಕರೆದಾಗ ಹಂಗಿರು ಮತ್ತು SP ಸಾಹೇಬರು ಮತ್ತು ಸಾರಿಗೆ ಇಲಾಖೆ ಸಾಹೇಬರು ಸ್ವಾಮಿಗಳು ಸಮೇತ ಇರ್ತಾರೆ. ಇದಕ್ಕೆ ದಯಮಾಡಿ ಕೇಳ್ಕೊಂತ ಇದೀವಿ. ನಾವು ಇನ್ನೊಂದು 15-20 ದಿನ ಅಲ್ಲಿ FC ಮತ್ತು DL test ಕೊಡ್ಬೋದು. ಆಗಲ್ಲ, ದಯಮಾಡಿ ಜಿಲ್ಲಾಧಿಕಾರಿ ಮತ್ತು SP ಆಫೀಸ್ನಾಗೆ ಜಾಗ ಕೊಡಿ, ನಾವು ಅಲ್ಲೇ ಟೆಸ್ಟ್ ಮತ್ತು ಟ್ರೈನಿಂಗ್ FC ಮಾಡಿಸ್ತೀವಿ ಅಂತ ಹೇಳ್ತಾ ನನಗೆ ಮಾತಾಡೋಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸುತ್ತಾ ನನ್ನ ಮಾತು ಜೈ ಹಿಂದ್, ಜೈ ಕರ್ನಾಟಕ ಮಾತು.
ಮೇನ್ ಹ್ಯೂಮನ್ ಇದರಿಂದಾನೇ ಜಾಸ್ತಿ ಆಕ್ಸಿಡೆಂಟ್ಸ್ ಆಗ್ತಾ ಇದೆ. ವೆಹಿಕಲ್ ಕಂಡೀಷನ್ಸ್ ಇಂದ ಆಕ್ಸಿಡೆಂಟ್ ಜಾಸ್ತಿ ಆಗ್ತಾ ಇಲ್ಲ. ಬಟ್ ಕೇರ್ಲೆಸ್ನೆಸ್ ಇಂದ ನಾವು ಮಾಡೋ ತಪ್ಪುಗಳಿಂದಲೇ ಆಕ್ಸಿಡೆಂಟ್ಸ್ ಆಗ್ತಾ ಇದೆ. SP ಸಾಹೇಬ್ರು ಹೇಳ್ದಂಗೆ ಮೊನ್ನೆ ದಾಬಸ್ಪೇಟಲ್ಲಿ ಆಕ್ಸಿಡೆಂಟು, ಅದು ಕೇವಲ ಡ್ರೈವರ್ ನೆಗ್ಲಿಜೆನ್ಸ್ ಇಂದಾನೇ ಆಕ್ಸಿಡೆಂಟ್ ಆಗಿರೋದು. ಅದು ಆಕ್ಸಿಡೆಂಟ್ ಆಗಿ ಅದರಿಂದ ಬೇರೆಯವರು ತೀರ್ಕೊಂಡವ್ರದ್ದು ಅವ್ನಿಗೆ ಏನಾಗ್ಲಿಲ್ಲ. ಈ ರೀತಿ ಅವನು ಮಾಡೋ ಡ್ರೈವರ್ ನೆಗ್ಲಿಜೆನ್ಸ್ ಇಂದ ಆಗಿರೋದಕ್ಕೆ ಪಾಪ ಒಂದು ಫ್ಯಾಮಿಲಿನೇ ಹೊರಟೋಯ್ತು. ಅದಕ್ಕೋಸ್ಕರ ನಿಮ್ಗೊಂದು ಪ್ರತಿಜ್ಞೆ ಮಾಡಿಸ್ತೀವಿ, ದಯವಿಟ್ಟು ಎಲ್ಲರೂ ಹೇಳಿ ಇದನ್ನ. ಯುನೈಟೆಡ್ ಎಫರ್ಟ್ಸ್ ಹೇಳಿ, United efforts for road safety, our road, our responsibility. ಈ ಪ್ರತಿಜ್ಞೆ ಎಲ್ಲರೂ ಡೈಲಿ ಫಾಲೋ ಮಾಡಿದ್ರೆ ಆಕ್ಸಿಡೆಂಟ್ಸ್ ಕಮ್ಮಿ ಆಗ್ತದೆ. ಇದು ನಮ್ಮ ರೆಸ್ಪಾನ್ಸಿಬಿಲಿಟಿ ಅಂತ ತಗೊಂಡಾಗ ಆಕ್ಸಿಡೆಂಟ್ಸ್ ನಾವು ನಿಲ್ಲ ಮಾಡ್ಬೋದು. ಅದರಿಂದ ದಯವಿಟ್ಟು ಎಲ್ಲರೂ ಫಾಲೋ ಮಾಡಿ. ರೋಡ್ ಸೇಫ್ಟಿ ಅನ್ನೋದು ಪ್ರತಿನಿತ್ಯ ಫಾಲೋ ಮಾಡಬೇಕು. ರೋಡ್ ಸೇಫ್ಟಿ ಮಂತ್ ಆಗಲಿ, road safety year, road safety week ಮಾಡೋದಾಗಲ್ಲ. ಪ್ರತಿನಿತ್ಯ ರೋಡ್ ಸೇಫ್ಟಿ ಮಾಡೋದ್ರಿಂದ ನಾವೆಲ್ಲರೂ ಸೇಫ್ ಆಗ್ತೀವಿ. ನಾವೇ ಅಲ್ಲ, ಅವರು ರೋಡಲ್ಲಿರೋ ಯೂಸರ್ಸ್ ಸೇಫ್ ಆಗ್ತಾರೆ. ದಯವಿಟ್ಟು ಪಾಲನೆ ಮಾಡಿ.
A1 TV news, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.